ಚಿಕ್ಕಬಳ್ಳಾಪುರದಲ್ಲಿ ಅವರು ಒಂದೇ ಒಂದೋಟು ಲೀಡ್ ತೆಗೆದ್ರೆ ಭೋಗನಂದೀಶ್ವರನ ಗ್ಯಾರಂಟಿ ಈ ಈಶ್ವರ. ನಾನು ಸಾವಿರ ಜನರ ಕೈಲಿ ಹೇಳಿಸ್ತೀನಿ ಸರ್, ನೀವು ಬಹಳ ಪ್ರಾಮಾಣಿಕರು ಅಂತ. ನೀವು ಒಂದೇ ಒಂದು ಓಟ್ ಲೀಡ್ ತಗೊಂಡ್ರೆ ನಾನು ರಾಜಕೀಯ ಬಿಡ ರೆಡಿ. ನಿಮ್ಮನ್ನು ನಾವು ಸೋಲ್ಸಿದ್ರೆ ನೀವು ಈ ಕಡೆ ತಲೆ ಹಾಕಲ್ಲ ಅಂತ ಪ್ರಮಾಣ ಮಾಡ್ತೀರಾ ಸರ್? ನನ್ನ ನಾನು ಈ ರಾಜ್ಯದ ಇವತ್ತಲ್ಲ ಇನ್ನೊಂದು ಹತ್ತು ವರ್ಷಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ನ ಮುಖ್ಯಮಂತ್ರಿಗಳಾಗಿ ನೋಡ್ಬೇಕು ಅಂತ ಕನಸು ಕಂಡ ಹುಡುಗ ನಾನು. ಅವ್ರು ಯಾವ ಸಮುದಾಯದವರು? ಅವರಿಬ್ರು ಪ್ರದೀಪ್ ಈಶ್ವರ್ ನಮ್ಮ ಹತ್ರ ಒಂದ್ ರೂಪಾಯಿ ತಗೊಂಡಿದ್ದ ಅಂತ ಹೇಳಿದ್ರೆ ನಾಳೆನೇ Resignations ಬೀಸಾಕ್ತೀನಿ ನಾನು. ಭೋಗನಂದೀಶ್ವರನ ಗ್ಯಾರಂಟಿ ಈ ಈಶ್ವರ ಹೇಳ್ತಾ ಇದ್ದೀನಿ. ಆ ಭೋಗನಂದೀಶ್ವರ ಗ್ಯಾರಂಟಿ ಮಿಸ್ಕಿದ್ರೆ ರಾಜೀನಾಮೆ ಕೊಡುವ, ರಾಜೀನಾಮೆ ಕೊಡುವ, ರಾಜೀನಾಮೆ ಕೊಡುವ. ಇಸ್ತಾನೆ ಅವನ ನಮ್ಮ ತೀಸಿಗ ಅದಕ್ಕೆ ನಿಲ್ಸಿದೆ ನೀವು. ಮಿಸ್ಕಿದ್ರೆ ಬಾ ರಾಜೀನಾಮೆ. ನಾನು ಈಗಲೂ ಹೇಳ್ತಾ ಇದ್ದೇನೆ, ಚಿಕ್ಕಬಳ್ಳಾಪುರದಲ್ಲಿ ಅವರು ಒಂದೇ ಒಂದೋಟು ಲೀಡ್ ತೆಗೆದ್ರೆ ಮತ್ತೆ ಹೇಳ್ತಾ ಇದ್ದೀನಿ, ಚಾಲೆಂಜ್ ಕಾದಿದೆ. ನಾ ಗಟ್ಸು, ನಮ್ಮ ಲೀಡರ್ಸು, ನಮ್ಮ ಕಾರ್ಯಕರ್ತರ ಮೇಲಿರೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಕಾರಣ ದಿನಕ್ಕೆ ಸಾವಿರ ಜನ, ಎರಡ್ ಸಾವಿರ ಜನ ಸೇರ್ತಾ ಇದ್ದಾರೆ. ಅವ್ರು ಸೇರ್ಪಡೆ ಮಾಡಿದ್ದೆಲ್ಲಾದ್ರೂ ನೋಡಿದ್ರ? ನಾನು ಅವ್ರಿಗೆ ಹೇಳ್ತೀನಿ, ನಿನ್ನೆ ಸರ್ ನನ್ನ ಪ್ರಾಮಾಣಿಕತೆ ಏನು ಅಂತ ನಿಮ್ಮ ಲೆಫ್ಟ್ ಸೈಡ್ ನಿಂತು ನನ್ನ ಕ್ಯಾನ್ವಾಸ್ ಮಾಡಿದ್ರೆ ಮುಕ್ತಾ ಮುನಿಯಪ್ಪಣ್ಣನ್ ಕೇಳಿ, ಅವ್ರ ಮಗಂದು ಕೋಟ್ಯಾಂತರ ರೂಪಾಯಿ ಕಾಂಟ್ರಾಕ್ಟ್ ಹತ್ರ ನಾನು ಒಂದ್ ರೂಪಾಯಿ ಮುಟ್ಟಿದ್ದೀನೇನೋ ಕೇಳಿ ಸರ್ ಅವ್ರನ್ನ. ನಿಮ್ ರೈಟ್ ಸೈಡ್ ಇದ್ರಲ್ಲ ಕೆ ವಿ ನಾಗರಾಜ್ ಅವರು, ಅವ್ರ ಮಗಂದು ಏಳೆಂಟು ಕೋಟಿ ಕೆಲಸ ಕೊಟ್ಟಿದ್ದೀವಿ ಹಳೇದು, ಒಂದ್ ರೂಪಾಯಿ ಮುಟ್ಟಿದ್ದೀವಿ ಅವ್ರಿಬ್ರು ಕೇಳಿ ಸರ್ ಫಸ್ಟ್. ನಾನು ಸಾವಿರ ಜನರ ಕೈಲಿ ಹೇಳಿಸ್ತೀನಿ ಸರ್, ನೀವು ಬಹಳ ಪ್ರಾಮಾಣಿಕರು ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರು ಮಗಂದು ಕೋಟ್ಯಾಂತರ ರೂಪಾಯಿ ಕೆಲಸ, ನಾನು ಒಂದ್ ರೂಪಾಯಿ ಮುಟ್ಟಿಲ್ಲ ಸರ್. ಕೆ ವಿ ನಾಗರಾಜ್ ಅವ್ರ ಮಗಂದು ಹಳೆ ಕೆಲಸ ಇತ್ತು, ಒಂದ್ ರೂಪಾಯಿ ಮುಟ್ಟಿಲ್ಲ ಸರ್. ಇದು ಪ್ರಾಮಾಣಿಕತೆಗಿದೆ, ಅದೇ ಎದೆ ಸೀಳ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಅವ್ರು ಹೇಳ್ತಾ ಇದ್ದಾರೆ, ಫಲಿತಾಂಶದನ್ನೇ ಅವ್ರು ಕೌಂಟರ್ ಕೊಡಬೇಕು ಸರ್. ನಿಮ್ಮ ಮನೆಗಳಲ್ಲಿ ಯಾರಾದ್ರೂ S S L C P U C ಅವರಿದ್ರೆ ದಯವಿಟ್ಟು ಹೋಗಿ ಕೇಳಿ, ಬುಕ್ಕುಗಳು ಕೊಟ್ಟು ಮಾಸ್ ಕಾಪಿ ಮಾಡಿಸ್ತಾ ಇದ್ರು. ಈ ವರ್ಷ ಒಬ್ಬನ್ನ ಪಕ್ಕಕ್ಕೆ ಕದಲಕ್ ಬಿಟ್ಟಿಲ್ಲ ನಾವು. ಕೇಳಿ ನೋಡಿ, ಸಿ ಸಿ ಕ್ಯಾಮ್ರಾ ಹಾಕಿದ್ವಿ ಪ್ರತಿ ರೂಮಲ್ಲೂ. ಸಿ ಸಿ ಕ್ಯಾಮ್ರಾ ಹಾಕಿಟ್ಟಿದ್ದೀವಿ. ಯಾಕೆ? ಹುಡುಗರು ಓದಬೇಕು, ಓದಬೇಕು, ಓದಿದ್ರೆ ಚೆನ್ನಾಗಿ ಓದ್ತಾರೆ.
ಕಾಪಿ ಹೊಡೆಸ್ತಾರೆ ಅಂದ್ರೆ ನಾಳೆ ಯಾವನೂ ಓದಲ್ಲ. మీరు అందుకే ಪಾಪ ಕಷ್ಟಪಡಿ చదివి చదివి చదిವಿ. ನಾನು ಹೇಳೋದಿಷ್ಟೇ, ನಾವೊಂದು ಬದಲಾವಣೆಗೆ ಬಂದಿದ್ದೀವಿ, ರಕ್ಷಾರಾಮರು ಒಂದು ಬದಲಾವಣೆಗೆ ಬರ್ತಾರೆ. ನಾನು ಮಾಜಿ ಶಾಸಕರಿಗೆ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸರ್ ನೀವು ತುಂಬಾ ಸಲ ನಿನ್ನೆನೂ ಚಾಲೆಂಜ್ ಮಾಡಿದ್ದೀರಾ, ನೀವು ಒಂದೇ ಒಂದು ಓಟ್ ಲೀಡ್ ತಗೊಂಡ್ರೆ ನಾನು ರಾಜಕೀಯ ಬಿಡ ರೆಡಿ, ನಿಮ್ಮನ್ನು ನಾವು ಸೋಲ್ಸಿದ್ರೆ ನೀವು ಈ ಕಡೆ ತಲೆ ಹಾಕಲ್ಲ ಅಂತ ಪ್ರಮಾಣ ಮಾಡ್ತೀರಾ ಸರ್? ಯಜಮಾನ್ರು నేను ರೆಡಿ, ಒಗೆ ಒಂದೇ ಒಂದು ಓಟು ಲೀಡ್ ಕೊಡ್ಲಿಲ್ಲ ಅಂದ್ರೆ ನಾನು ರಾಜಕೀಯ ಬಿಡ್ತೀನಿ, ಅವ್ರನ್ನ ನಾವು ಸೋಲ್ಸಿದ್ರೆ ಈ ಕಡೆ ತಲೆ ಹಾಕಲ್ಲ ಅಂತ ಅವ್ರು ಪ್ರಾಮಿಸ್ ಮಾಡ್ತಾರ? ಪ್ರಾಮಿಸ್ ಮಾಡ್ಬೇಕು, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಬೇಕು. ಅವ್ರು ಇವಾಗ ಹೇಳ್ತಾರೆ, ನಾನು ಯೋಗ್ಯರ ಬಗ್ಗೆ ಮಾತಾಡೋದು, ನಾನು ಅಯೋಗ್ಯರ ಬಗ್ಗೆ ಮಾತ್ರ ಮಾತಾಡೋದು. ನಾನು నేను ఏం చేస్తాను, నా చేతిలో అయ్యల్లే మాట్లాడుకుంటూ మా యజమానుడు తిడతాడు నన్ను నా వీడికి. Sorry sir. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದಿಷ್ಟೇ, ರಕ್ಷಾರಾಮನ್ನ ಆಶೀರ್ವದಿಸಿ. ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿ ಯಾವತ್ತೂ ಬಿಜೆಪಿ ಗೆದ್ದಿಲ್ಲ ರೀ. ಮೊನ್ನೆ ಬಿಜೆಪಿ ಬೈ ಎಲೆಕ್ಷನ್ ಅಲ್ಲಿ ಹೆಂಗ್ ಗೆಲ್ತು? ಪಾಪ ಏನೋ ಕಣ್ಣೀರ್ ಸುರಿಸ್ಬಿಟ್ಟ, ನಮ್ಮ ಕಾಂಗ್ರೆಸ್ ಕ್ಯಾಟರ್ ಎಲ್ಲ ಹೋಗಿ ವರ್ಕ್ ಮಾಡಿದ್ದಿಕ್ ಗೆಲ್ತು. ಇಲ್ಲ ಬಿಜೆಪಿಗೆ ಇಲ್ಲ ಐದ್ ಸಾವಿರ ಓಟ್ ಇಲ್ಲ ರೀ. ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತೀನಿ, ಒಂದು ಲಕ್ಷದ ಮೂವತ್ ಸಾವಿರ ಓಟು ಕಾಂಗ್ರೆಸ್ ಬೀಳುತ್ತೆ ನನ್ನ ಅಸೆಂಬ್ಲಿಯಲ್ಲಿ. ಕೌಂಟಿಂಗ್ ದಿನ ನೋಡಿ, ಐವತ್ತರಿಂದ ಐವತ್ತೆರಡು ಸಾವಿರ ಅವ್ರಿಗೆ ಬೀಳುತ್ತೆ, ಬರ್ದಿಟ್ಕೊಳ್ಳಿ. ಇವಾಗ ಏನಾದ್ರೂ ಹೇಳಿದ್ರೆ ಟಿ ಹೆಂಗಾಡ್ತಾವ್ ಕ್ಯಾಲ್ಕುಲೇಷನ್, ఎట్ల పయ్య ఎట్ల పయ్య ಅದೆట్లు రావు. నేను వాళ్ళకి చెప్తాను, మీరు టీ అంగాడుతానే ఉండారా, నేను విధానసౌధకి వెళ్ళిపోతే ఏమన్నా టీ ಅಂಗಡಿ ಹತ್ರ ಕ್ಯಾಲ್ಕುಲೇಷನ್ಸ್ ಇದೆ ಅಲ್ಲ, ಅದು ಅವ್ರವ್ರ ಮಾನಸಿಕ ಸ್ಥಿತಿಗೆ ಬರುತ್ತೆ. ರಿಯಲ್ ಕ್ಯಾಲ್ಕುಲೇಷನ್ ಬೇರೆ ಇದೆ. ಇವತ್ತು ನಮ್ಗೆ ಬಹಳಷ್ಟು ಜನ ಸಪೋರ್ಟ್ ಇದೆ, ಹಿರಿಯ ನಾಯಕರು ಬರ್ತಿದ್ದಾರೆ. ನಾನು ಇವತ್ತು ಸುಧಾಕರ್ ಅವರಿಗೆ ಪ್ರಾಮಾಣಿಕತೆ ಪ್ರಶ್ನೆ ನಾನು ಹಾಕ್ತಾ ಇದ್ದೀನಿ. ಇಷ್ಟು ಕಾಂಟ್ರಾಕ್ಟ್ ನಾನು ಎರಡು ಎಕ್ಸಾಂಪಲ್ ಕೊಟ್ಟಿದ್ದೀನಲ್ಲ, ಯಾವನ ಹತ್ರ ಆದ್ರೂ ಒಂದ್ ರೂಪಾಯಿ ಮುಟ್ಟಿದ್ರೆ ಪ್ರೂವ್ ಮಾಡ್ಲಿ. ಈಗ ನಾನು ಎರಡು ಹೆಸರು ಹೇಳಿದ್ದೀನಿ, ಇಲ್ಲ ನೂರು ಹೆಸರು ಹೇಳ್ಬೇಕಾ ಹೇಳ್ತೀನಿ. ಈಗ ಅಷ್ಟು ಬೇಡ, ಮುಕ್ತಾ ಮುನಿಯಪ್ಪಣ್ಣ ಕೈಯಲ್ಲಿ, ಕೆ ವಿ ನಾಗರಾಜ್ ಅವ್ರ ಕೈಯಲ್ಲಿ ಅವ್ರ ಮಕ್ಕಳು ಕಾಂಟ್ರಾಕ್ಟ್ ಮಾಡ್ತಿದ್ರೆ ನಾನೇ ರಿಲೀಸ್ ಮಾಡ್ಸಿದ್ರಿ, ಅವ್ರ ಬಾಯಲ್ಲಿ ಹೇಳಿಸ್ಬಿಡಕ್ ಕೇಳಿ. ನಾನು ರಾಜಕೀಯ ದ್ವೇಷ ಮಾಡ್ಲಿಲ್ಲ. ಮುಕ್ತಾ ಮುನಿಯಪ್ಪಣ್ಣ ಅವ್ರ ಮಗನ್ಗೆ, ಕೆ ವಿ ನಾಗರಾಜ್ ಅವ್ರ ಮಗ ರಾಜಕೀಯ ದ್ವೇಷ ಮಾಡಿದಿದ್ರೆ ಕೆಲಸ ಮಾಡಕ್ ಬಿಡ್ತಿದ್ನ ನಾನು? ಬಿಡ್ತಿದ್ನಾ? ಕುರ್ದಗಡ್ಡೆಯಲ್ಲಿ ಒಬ್ಬರ ಮೇಲೆ ಕೇಸ್ ಆಯ್ತು ಕೃಷ್ಣಣ್ಣ, ಕೇಸ್ ಆಯ್ತು. ಎರಡು ದಿನ ರಿಸರ್ವ್ ಹಾಕಿ ಕೇಸ್ ಹಾಕ್ದಂಗೆ ಕಾಪಾಡ್ಕೊಂಡೆ ಸರ್. ಪುರದಗಡ್ಡೆಯಲ್ಲಿ ಒಂದು ಹಿರಿಯ ನಾಯಕರು ಬಿಜೆಪಿ ಅವರು, ಬೇಡಣ ಲೈಫ್ ಹಾಳಾಗುತ್ತೆ, ಮೂರ್ನಾಲ್ಕು ತಿಂಗಳು ಅಪ್ಸ್ಕ್ಯಾಂಡ್ ಆಗ್ಬೇಕು, ಹೆಂಡತಿ ಮಕ್ಕಳು ಸಫರ್ ಆಗ್ತಾರೆ ಅಂತೇಳಿ ಇಬ್ಬರನ್ನು ರಾಜಿ ಮಾಡಿಸ್ದೆ. ಇದೇ ದೊಡ್ಡತನ ಸುಧಾಕರ್ ಅವ್ರು ಮಾಡಿದಾರಾ? ಮಾಡಿಲ್ಲ. ನನಗೆ ಟಿಕೆಟ್ ಕೊಡಿಸಿದ್ದು ಎಂ ಸಿ ಸುಧಾಕರ್ ಅವ್ರು ಯಾವ ಸಮುದಾಯದವರು? ನನ್ನ ನಡೆಸ್ತಿರೋ ನಮ್ಮ ಬೆಳವಳ್ಳಿ ರಮೇಶ್ ಅಣ್ಣ ಯಾವ ಸಮುದಾಯದವರು? ನನ್ನ ನಾನು ಈ ರಾಜ್ಯದ ಇವತ್ತಲ್ಲ ಇನ್ನೊಂದು ಹತ್ತು ವರ್ಷಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ರನ್ನ ಮುಖ್ಯಮಂತ್ರಿಗಳಾಗಿ ನೋಡ್ಬೇಕು ಅಂತ ಕನಸು ಕಂಡ ಹುಡುಗ ನಾನು. ಅವ್ರು ಯಾವ ಸಮುದಾಯದವರು? ಕೃಷ್ಣ ಬೈರೇಗೌಡ ಸಾಹೇಬ್ರ ನಾವು ಡೈಹಾರ್ಡ್ ಫ್ಯಾನ್ಸು. ಎಂ ಸಿ ಸುಧಾಕರ್ ಕುಟುಂಬಕ್ಕೆ ನಾವು ಚಿರಋಣಿ. ಇಲ್ಲೆಲ್ಲ ಇದ್ದಾಗ ಎಲೆಕ್ಷನ್ ಬಂದಾಗ ಜಾತಿ ಬಗ್ಗೆ ಮಾತಾಡಿದ್ರೆ ನೋವಾಗಲ್ವಾ? ನಾನು ಎರಡು ಎಕ್ಸಾಂಪಲ್ ಹೇಳಿದ್ನಲ್ಲಣ್ಣ, ಕೆ ವಿ ನಾಗರಾಜ್ ಅವ್ರಿಗೆ ಕಾಂಟ್ರಾಕ್ಟರ್ ಕೊಡುವಾಗ ಇವ್ರೆಷ್ಟು ತಗೊಂಡಿದ್ರು? ನಾನು ಒಂದ್ ರೂಪಾಯಿ ಮುಟ್ಟಿಲ್ಲ ಯಾರ ಹತ್ರನೂ. ನೀವು ಕೇಳ್ಕೋಬಹುದು, ಮಾಡ್ಸಕ್ ಹೇಳಿ ನೋಡೋಣ. ಅವರಿಬ್ರು ಪ್ರದೀಪ್ ಈಶ್ವರ್ ನಮ್ಮ ಹತ್ರ ಒಂದ್ ರೂಪಾಯಿ ತಗೊಂಡಿದ್ದ ಅಂತ ಹೇಳಿದ್ರೆ ನಾಳೆನೇ Resignations ಬಿಸಾಕ್ತೀನಿ ನಾನು.